ಈ ashwinigowda ಅಬ್ಬಾ ಹಬ್ಬಾ ಅಬ್ಬಾ, ಇವರು ಕಿಚ್ಚನ ಚಪ್ಪಾಳೆ ತಗೊಳ್ತಾರಂತೆ. ಯಾರ ಚಪ್ಪಾಳೆನೂ ಈ ಅಮ್ಮ ಗಿಟ್ಟಿಸ್ಕೊಳ್ಳಲ್ಲ. ಈ ಅಮ್ಮ ಅಂತಂದ್ರೆ ಅಮ್ಮ, ರೆಸ್ಪೆಕ್ಟ್ ರೀ. ಪಿನ್ ಹೊಡೆಯೋ ಕೆಲಸ ಮಾಡ್ತಿದ್ದಾರೆ ಕಾಕ್ರೋಚ್ ಸುಧಿ. ಅಯ್ಯೋ, ಸಿನಿಮಾದಲ್ಲಿ ವಿಲನ್ನು, ಬಿಗ್ ಬಾಸ್ ಮನೆ ಒಳಗಡೆ ಶಕುನಿ ಈ ಕಾಕ್ರೋಚ್ ಸುಧಿ. ಒಂದು ಡೈಲಾಗ್ ಹೊಡಿತಾರಪ್ಪ ashwinigowda, ಜೈಲಿಗೆ ಹೋಗಿ ಬಂದ ಮೇಲೆ ಅದೃಷ್ಟ ಚೇಂಜ್ ಆಗೋಗೋದು ಅಂತ. ಇಡೀ ರಾಜ್ಯದ ಜನತೆಗೆ ನೀವೆಲ್ಲರೂ ಕೂಡ ಜೈಲಿಗೆ ಹೋಗಿ ಬನ್ನಿ ಅಂತ ಹೇಳ್ತಾ ಇದ್ದೀರಾ ಅಂದ್ರೆ ಯಾವ ಸಂದೇಶವನ್ನ ನೀವು ಒಂದು ಹೋರಾಟಗಾರ್ತಿಯಾಗಿ ಜನಗಳಿಗೆ ಕೊಡ್ತಾ ಇದ್ದೀರಾ? ಎಸ್ ಕ್ಯಾಟಗರಿ ಅಂದ್ರೆ ನನಗೆ ಆಗಲ್ಲಪ್ಪ, ಇವ್ರು ಎಲ್ಲಿಂದ ಬಂದಿರೋದು ನೋಡಿದ್ರೆ ಗೊತ್ತಾಗುತ್ತೆ. ಎಸ್ ಕ್ಯಾಟಗರಿ ಅಂದ್ರೆ ಏನು? ಸದ್ಯದಲ್ಲೇ ಹೋಗ್ತೀರಾ ನೀವು, ಸದ್ಯದಲ್ಲೇ ನಿಜವಾಗ್ಲೂ ಜೈಲ್ ಅನುಭವ ಕಾಣ್ತೀರಾ ನೀವು. ನಿಮ್ಗೆ ಅಟ್ರಾಸಿಟಿ ಕೇಸೇ ಬೀಳೋದು, ಅದಕ್ಕೆ ಬೇಲೇ ಇರೋದಿಲ್ಲ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರೆಬೆಲ್ TV, ನಾನು ಅಶ್ವಥ್ ಬೆತ್ತ. ಸೆಡೆ ಎಂದ ಸುದಿ, ಅಶ್ವಿನಿ ಆ ಪದಕ್ಕೆ ಸಾಥ್ ಕೊಟ್ರು. ಕಿಚ್ಚ ಹಿಗ್ಗ ಮುಗ್ಗ ಗರಂ ಆಗಿದ್ದಾರೆ. ಯಾವ ಪದವನ್ನ ಬಳಸಬೇಕು, ಯಾವ ಪದವನ್ನ ಬಳಸಬಾರ್ದು, ಯಾವ ಪದದಿಂದ ಯಾರಿಗೆ ನೋವಾಗುತ್ತೆ, ಯಾವ ಪದವನ್ನ ಎಲ್ಲಿ ಬಳಸಬೇಕು ಅನ್ನೋದು ಬಿಗ್ ಬಾಸ್ ನಿಯಮ ಅನ್ನೋದಕ್ಕಿಂತ ನಾವು ಸಮಾಜದಲ್ಲಿ ಯಾವ ಸ್ಥಾನದಲ್ಲಿ ಮತ್ತು ಎಲ್ಲಿ ಹೇಗೆ ಬದುಕ್ತಾ ಇದ್ದೀವಿ ಅನ್ನೋದು ಬಹಳ ಪ್ರಮುಖ ಆಗುತ್ತೆ. ಕಾಕ್ರೋಚ್ ಸುಧಿ ಹೇಳ್ತಾರೆ ರಕ್ಷಿತಾಗೆ ನಿನ್ನೆ ಮೊನ್ನೆ ಬಂದಿರೋ ಸೆಡೆ ಅಂತ. ಅಂದ್ರೆ ಆಕೆ ನಿನ್ನೆ ಮೊನ್ನೆ ಹುಟ್ಟಿರೋ ಅಥವಾ ನಿನ್ನೆ ಮೊನ್ನೆ ಗುರುತಿಸ್ಕೊಂಡಿರೋ ಹುಡುಗಿ ಅಂತ. ಇದೇ ಒಂದು 10 ವರ್ಷ ಹಿಂದಕ್ಕೋಗಿ ಒಂದು 2012, 2013 ಅಥವಾ 2015 ಅಂತಾನೆ ಇಟ್ಕೊಳ್ಳಿ. ಆಗಷ್ಟೇ ಸಿನಿಮಾ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿದ ಕಾಕ್ರೋಚ್ ಸುಧಿಗೆ ನಿನ್ನೆ ಮೊನ್ನೆ ಬಂದಿರೋ ಸೆಡೆ ಅಂತ ಅವತ್ತು ನಾನು ಹೇಳ್ಬೋದಿತ್ತಾ? ಹಾಗಾದ್ರೆ ಆ ದಿನ ನಿನ್ನೆ ಮೊನ್ನೆ ಬಂದಿರೋ ಸೆಡೆ ಅಂತ ಕಾಕ್ರೋಚ್ ಸುಧಿಗೆ ಹೇಳಕ್ಕಾಗುತ್ತಾ? ನೋ, ಸಾಧ್ಯ ಇಲ್ಲ. ಇನ್ನು ಈ ashwinigowda ಅಬ್ಬಾ ಹಬ್ಬಾ ಅಬ್ಬಾ, ಇವರು ಕಿಚ್ಚನ ಚಪ್ಪಾಳೆ ತಗೊಳ್ತಾರಂತೆ. ಕಿಚ್ಚನ ಚಪ್ಪಾಳೆ ಅಲ್ಲ, ಯಾವ ಚಪ್ಪಾಳೆನೂ ತಗೊಳ್ಳಲ್ಲ. ತೊಟ್ಟು ಚಪ್ಪಾಳೆ, ಪುಟ್ಟ ಮಗು ತಕೋ ಕೈ ಇಕೋ ಕೈ ಅಷ್ಟೇ, ಆಯ್ತಾ? ಯಾರ ಚಪ್ಪಾಳೆನೂ ಈ ಅಮ್ಮ ಗಿಟ್ಟಿಸ್ಕೊಳ್ಳಲ್ಲ. ಈ ಅಮ್ಮ ಅಂತಂದ್ರೆ ಅಮ್ಮ, ರೆಸ್ಪೆಕ್ಟ್ ರೀ, ಆಯ್ತಾ? ಗಿಲ್ಲಿ ಅದನ್ನ ಸ್ಟ್ಯಾಂಡ್ ತಗೊಳ್ತಾನೆ ನೋಡಿ. ಎಲ್ಲಿ ನೋಡಿ, ಅದನ್ನೇ ಹೇಳೋದು ವ್ಯಕ್ತಿತ್ವದ ಆಟ ಅಂತ. ಆಕೆ ಮಾತ್ರ ಏನ್ ಬೇಕಾದ್ರೂ ಮಾತಾಡ್ಬೋದು, ಬಾಯಿಗೆ ಬಂದಂಗ್ ಬೈಬೋದು, ಏನ್ ಬೇಕಾದ್ರೂ ಹೇಳ್ಬೋದು, ಎಲ್ಲಿ ಬೇಕಾದ್ರೂ ಉರಿಬೋದು, ಆಕೆ ಯಾರ ಮಧ್ಯಕ್ಕೆ ಬೇಕಾದ್ರೂ ಹೋಗ್ಬೋದು ಅಶ್ವಿನಿ. ಆದ್ರೆ ಗಿಲ್ಲಿ ಆಗ್ಲಿ ಕಾವ್ಯ ಆಗ್ಲಿ ಇವ್ರು ಯಾರು ಯಾರ ಮಧ್ಯಕ್ಕೂ ಬರಂಗಿಲ್ವಂತೆ. ಗಿಲ್ಲಿ ಹೇಳ್ತಾರೆ ಸಡೆ ಅನ್ನೋ ಪದವನ್ನ ಯಾಕೆ ಹೇಳಿದ್ದು, ಅದು ಹೇಳ್ಬಾರ್ದಿತ್ತು ಕಾಕ್ರೋಚ್ ಅಣ್ಣ ನೀನು ಅಂತಂದ್ರೆ ಅದನ್ನ ಹೈಲೈಟ್ ಮಾಡ್ಬೇಡ ಇವಾಗ ಅಂತೆ. ಯಾವುದನ್ನ ಹೈಲೈಟ್ ಮಾಡಬೇಕು, ಯಾವುದನ್ನ ಹೈಲೈಟ್ ಮಾಡಬಾರ್ದು.
ಅಂದ್ರೆ ಈ ಕಾಕ್ರೋಚ್ ಸುಧಿ ಒಂದ್ 2-3 ಜನ ಆಂಟಿಗಳಿಗೆ ಬಕೆಟ್ ಇಟ್ಕೊಂಡು ಆಂಟಿ ಸವಾಸ ಮಾಡಿಕೊಂಡು ಪಿನ್ ಹೊಡೆಯೋ ಕೆಲಸ ಮಾಡ್ತಿದ್ದಾರೆ ಕಾಕ್ರೋಚ್ ಸುಧಿ. ಅಯ್ಯೋ, ಸಿನಿಮಾದಲ್ಲಿ ವಿಲನ್ನು, ಬಿಗ್ ಬಾಸ್ ಮನೆ ಒಳಗಡೆ ಶಕುನಿ ಈ ಕಾಕ್ರೋಚ್ ಸುಧಿ. ಛೇ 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 ಛೇ, ನನಗೆ ಅರ್ಥವೇ ಆಗ್ತಾ ಇಲ್ಲ. ಕೊಟ್ಟಿರೋ ಅಸುರ ಟಾಸ್ಕ್ನ ಮಾಸಾಗಿ ಲೀಡ್ ಮಾಡ್ಬೋದಿತ್ತು, ಅದನ್ನ ಒಳ್ಳೆ ಕ್ರಾಸಾಗಿ ಲೀಡ್ ಮಾಡಿದ್ರು, ತುಂಬಾ ಲಾಸ್ ಆಗಿ ಲೀಡ್ ಮಾಡಿದ್ರು. ಇನ್ನು ಇಲ್ಲ, ಅಟ್ಲೀಸ್ಟ್ ತನ್ನ ವಿಲನ್ಗಿರಿನ ತನ್ನ ಖಡಕ್ನೆಸ್ನ ತೋರಿಸ್ತಾರೆ. ಇಲ್ಲ, ಇದ್ದಕ್ಕಿದ್ದಂಗೆ ಫಿಟ್ಟಿಂಗ್ ಇಡೋ ಫಿಟ್ಟಿಂಗ್ ಮಾಸ್ಟರ್ ಆಗೋದ್ರು, FM fitting master. ಇನ್ನು ಬಾಯಿ ಬಿಟ್ರೆ ರೂಲ್ಸು ರೂಲ್ಸು ಅಂತ ಬಡಾಯಿ ಕೊಚ್ಕೊಳ್ಳೋ ಅಶ್ವಿನಿ ಗೌಡ ಎಷ್ಟು ರೂಲ್ಸ್ ಮೀರಿದ್ರು ಆ ಜೈಲಿಗೆ ಹೋದಾಗ ಕಳಪೆ ತಗೊಂಡ್ರಿ ಅಂತ ಉರಿ ಕಿತ್ಕೊಂಡ್ಬಿಡ್ತು. ಒಂದು ಡೈಲಾಗ್ ಹೊಡಿತಾರಪ್ಪ ಅಶ್ವಿನಿ ಗೌಡ, ಜೈಲಿಗೆ ಹೋಗಿ ಬಂದ ಮೇಲೆ ಅದೃಷ್ಟ ಚೇಂಜ್ ಆಗೋಗೋದು ಅಂತ. ಮಂಜು ಭಾಷಿಣಿ ಮತ್ತೆ ಆಶ್ ಜೈಲಿಗೆ ಹೋಗಿ ಬಂದ ಮೇಲೆ ಮನೆಗೆ ಹೋಗಿದ್ದು. ಜೈಲಿಗೆ ಹೋಗಿ ಬಂದ್ಮೇಲೆ ಅದೃಷ್ಟ ಚೇಂಜ್ ಆಗುತ್ತೆ ಅಂತ ಒಬ್ಬ ಹೋರಾಟಗಾರ್ತಿಯಾಗಿ ಬಿಗ್ ಬಾಸ್ ಮನೆ ಒಳಗಡೆ 60-70 ಕ್ಯಾಮ್ರಾ ಮುಂದೆ ಹೇಳ್ತೀರಾ ಅಂತಂದ್ರೆ, ಅಂದ್ರೆ ಯಾವ ಸಂದೇಶವನ್ನ ನೀವು ಒಂದು ಹೋರಾಟಗಾರ್ತಿಯಾಗಿ ಜನಗಳಿಗೆ ಕೊಡ್ತಾ ಇದ್ದೀರಾ? ಜನ ಅದನ್ನ ಯಾವ ರೀತಿ ಸ್ವೀಕಾರ ಮಾಡ್ಕೊಳ್ಬೇಕು? ಜೈಲಿಗೆ ಹೋಗಿ ಬಂದ್ರೇನೆ ಅದೃಷ್ಟ ಕುಲಾಯಿಸೋದು ಅಂದ್ರೆ ಏನರ್ಥ? ಹಾಗಾದ್ರೆ ಇಡೀ ರಾಜ್ಯದ ಜನತೆಗೆ ನೀವೆಲ್ಲರೂ ಕೂಡ ಜೈಲಿಗೆ ಹೋಗಿ ಬನ್ನಿ ಅಂತ ಹೇಳ್ತಾ ಇದ್ದೀರಾ, ಅಥವಾ ಬಿಗ್ ಬಾಸ್ ಮನೆ ಒಳಗಡೆ ಮಾತ್ರ ಅದು ಅಪ್ಲೈ ಆಗುತ್ತಾ? ನೀವೆಲ್ಲೂ ಮೆನ್ಷನ್ ಮಾಡಿ ಹೇಳಿಲ್ಲ ಬಿಗ್ ಬಾಸ್ ಮನೆ ಒಳಗಡೆ ಮಾತ್ರ ಅಂತ. ಹೋರಾಟಗಾರ್ತಿಯಾಗಿ ಯಾವ ಸಂದೇಶವನ್ನ ಕೊಡ್ತಾ ಇದ್ದೀರಿ ನೀವು? ಅಯ್ಯೋ ಶಿವನೇ, ಯಾಕ್ರಪ್ಪ ಇಂಥವ್ರನ್ನೆಲ್ಲ ಬಿಗ್ ಬಾಸ್ ಮನೆ ಒಳಗಡೆ ಕರ್ಕೋತೀರಾ? ಒಳ್ಳೆ ಎಂಟರ್ಟೈನ್ ಮಾಡೋರ್ನ ಕರ್ಕೊಳ್ರಯ್ಯ. ಅನ್ಫಿಟ್ ಇವರೆಲ್ಲ ನೋಡಿ, ಮಾನ ಮರ್ಯಾದೆ 3 ಕಾಸಿಗೆ ಹರಾಜಾಗ್ತಾ ಇದ್ದಾರೆ. ಕನ್ನಡ ಪರ ಹೋರಾಟಗಾರರ ಮಾನ ಮರ್ಯಾದೆಯನ್ನ 3 ಕಾಸಿಗೆ ಹರಾಜಾಗ್ತಾ ಇರೋದಿಲ್ಲ. ಏನ್ ಮಾಡ್ತಾ ಇದ್ದಾರೆ ಕನ್ನಡ ಪರ ಹೋರಾಟಗಾರರು? ಅಲ್ಲೆಲ್ಲ ಒಂದು ಕಡೆ ನಾನು ಇಂಗ್ಲಿಷ್ ಮೀಡಿಯಮು, ನನಗೆ ಕನ್ನಡ ಬರಲ್ಲ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಈ ರಘು ಇವರೆಲ್ಲ ಬರೋದಕ್ಕೂ ಮುಂಚೆ ರಘು ಬಂದ ಮೇಲೆ ಕನ್ನಡದಲ್ಲಿ ಮಾತಾಡು ಅಂತ ಅವ್ರ ಹತ್ರ ಜಗಳ ತೆಗಿತಾರೆ. ನಾಚಿಕೆ ಆಗಲ್ವೇ? ಇಡೀ 2 ವಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಇಂಗ್ಲಿಷ್ ಪದವನ್ನ ಬಳಸಿರೋದು ಅದು ಕನ್ನಡ ಪರ ಹೋರಾಟಗಾರ್ತಿ ಅಶ್ವಿನಿ ಗೌಡ. ನಾನು ಬೇಕಾದ್ರೆ ನಿಮಗೆ ಅಂಕಿ ಸಂಖ್ಯೆಗಳನ್ನ ಕೊಡ್ತೀನಿ ರೀ, ಪ್ರೂಫ್ ಸಮೇತ. ಅಲ್ಲಿ ಹೋಗ್ಬಿಟ್ಟು ರಘುಗೆ ಇಂಗ್ಲಿಷಲ್ಲಿ ಮಾತಾಡಬೇಡಿ, ನೀವು ಕನ್ನಡದಲ್ಲಿ ಮಾತಾಡಿ ಅಂತ. ಇದು ಹೋರಾಟಗಾರ್ತಿ, ಇದು ಹೋರಾಟಗಾರ್ತಿ ಅಲ್ಲ. ಈಗ ಆಲ್ರೆಡಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅದು ಗಾತಿ ಮಾಟಗಾತಿ ತರ ಇದ್ದಿದ್ದು ಗಾತಿನ ಚೇಂಜ್ ಮಾಡಿಬಿಟ್ಟು ಈಗ ಹೋರಾಟಗಾರ್ತಿ ಆಗೋಯ್ತು. ಅವ್ರ ಟೀಮ್ ಏನೋ ಚೇಂಜ್ ಮಾಡಿಬಿಟ್ಟಿದೆ. ಆಮೇಲೆ ಕಿಚ್ಚ ಸುದೀಪ್ ಈ ವಾರನಾದ್ರೂ ಆ ಎಸ್ ಅನ್ನೋ ಪದಕ್ಕೆ ಉತ್ತರ ಕೇಳ್ತಾರಾ? ಈಗ ಆಲ್ರೆಡಿ ಅಲ್ಲಿ ಎಲ್ಲ ಕಡೆ ಕಂಪ್ಲೇಂಟ್ ದೂರುಗಳು ದಾಖ್ತಾ ಇದೆ, ಇದು ದಾಖಲಾಗ್ತಾ ಇದೆ. ಇದು ರೆಬೆಲ್ TV impact, ಇದು ಎಲ್ಲ ಕಡೆ ದೂರುಗಳು ದಾಖಲಾಗ್ತಾ ಇರೋದು. ಎಸ್ ಕ್ಯಾಟಗರಿ ಅಂದ್ರೆ ನನಗೆ ಆಗಲ್ಲಪ್ಪ, ಇವ್ರು ಎಲ್ಲಿಂದ ಬಂದಿರೋದು ನೋಡಿದ್ರೆ ಗೊತ್ತಾಗುತ್ತೆ. ಎಸ್ ಕ್ಯಾಟಗರಿ ಅಂದ್ರೆ ಏನು? ಈ ವಾರನಾದ್ರೂ ಕಿಚ್ಚ ಸುದೀಪ್ ಅವರು ಕೇಳ್ತಾರಾ? ಕಾದ್ ನೋಡ್ಬೇಕಾಗತ್ತೆ. ಅವ್ರು ಕೇಳಲಿಲ್ಲ ಅಂದ್ರೆ ನಾನು ಕೇಳ್ತೀನಿ, ನಾವು ಕೇಳ್ತಾ ಇದೀವಿ. ಎಸ್ ಕ್ಯಾಟಗರಿ ಅಂದ್ರೆ ಏನು?
ಏನು ಎಸ್ ಕ್ಯಾಟಗರಿ ಅಂತಂದ್ರೆ? ಇದಕ್ಕೆ ಉತ್ತರ ಏನಾದ್ರೂ ಇದೆಯಾ? ಎಸ್ ಅಂತಂದ್ರೆ ಏನು? ಅಶ್ವಿನಿ ಗೌಡ ಅವರು ಇದಕ್ಕೆ ಉತ್ತರ ಕೊಡಬೇಕು. ಇಲ್ಲ ಒಂದು ದಿನದ ಮಟ್ಟಿಗಾದ್ರೂ ನಾನು ಒಳಗ್ ಬರ್ತೀನಿ, ಇಲ್ಲ ಒಂದು ದಿನದ ಮಟ್ಟಿಗಾದ್ರೂ ಅವ್ರನ್ನ ಹೊರಗೆ ಕಳಿಸ್ಕೊಡಿ ನೀವು ಬಿಗ್ ಬಾಸ್ನವರು. ಬೇಡ, ನಾವೆಲ್ಲ ಒಳಗ್ ಬರೋದಕ್ಕೆ ಬಹುಶಃ ಅದು ಸಾಧ್ಯ ಇಲ್ಲ ಅನ್ಸುತ್ತೆ ನಿಯಮದ ಪ್ರಕಾರ. ಒಂದು ಕೆಲಸ ಮಾಡಿ, ಅವ್ರನ್ನೇ ಒಂದಿನ ಹೊರಗಡೆ ಕಳಿಸಿ, ಒಂದು ದಿನ ಹೊರಗಡೆ ಕಳಿಸ್ಕೊಡಿ. ಎಸ್ ಕ್ಯಾಟಗರಿ ಅಂದ್ರೆ ಏನು ಅಂತ ನನಗೆ ಕೇಳಬೇಕು, ನನಗೆ ಗೊತ್ತಾಗಬೇಕು. ನೀವೊಂದು ಕನ್ನಡ ಪರ ಹೋರಾಟಗಾರರಿಗೆ ದೊಡ್ಡದಾಗಿ ಬಿಲ್ಡಪ್ ಹೊಡಿತಾರಲ್ಲ ಅಶ್ವಿನಿ ಗೌಡ ಅವರು, ಸರ್ವ ಸಾಮಾನ್ಯ ಹಂಗೆ ಸಮಾನತೆ ದೊಡ್ಡ ಹಂಗೆ ಹೆಂಗೆ ಅಂತ ಪುಡಾಂಗ್ ಡೈಲಾಗ್ಗಳು ಹೊಡಿತಾ ಇದಾರಲ್ಲ, ದೊಡ್ಡ ದೊಡ್ಡ ಡೈಲಾಗ್ಗಳನ್ನ ಹೊಡಿತಾ ಇದಾರಲ್ಲ, ನನಗೆ ಗೊತ್ತಾಗ್ಬೇಕಿದು. ಕೆಲವರು ಹೇಳ್ಬೋದು, ಏನ್ ನೀವು ಬಿಗ್ ಬಾಸ್ ಟಾಪಿಕ್ ಇಟ್ಕೊಂಡು ಬೇರೆ ಏನಿಲ್ವಾ, ಬಿಗ್ ಬಾಸ್ ಟಾಪಿಕ್ ಇಟ್ಕೊಂಡು ಯಾಕೆ ಅದನ್ನ ಇದು ಮಾಡ್ತಾ ಇದ್ದೀರಾ, ನಿಮ್ಮ ಇದಕ್ಕೆ ನೀವು ಮಾತಾಡೋದಕ್ಕಿನ್ನೂ ಬೇರೆ ಬೇರೆ ಸುದ್ದಿ ರೀ. ಬಿಗ್ ಬಾಸ್ ಈಗ ಕೇವಲ ಎಂಟರ್ಟೈನ್ಮೆಂಟ್ ಆಗಿ, ಖಾಲಿ ಎಂಟರ್ಟೈನ್ಮೆಂಟ್ ಆಗಿ ಉಳಿದಿಲ್ಲ. ಅದೊಂದು ಬಿಗ್ ಬಾಸ್ ಅನ್ನುವಂಥದ್ದು ಇಡೀ 3 ತಿಂಗಳಲ್ಲಿ ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದಷ್ಟು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡುವಂಥ ವೇದಿಕೆ ಆಗ್ಬಿಟ್ಟಿದೆ. ಒಂದಷ್ಟು ಬೇರೆಯವರ ಭಾವನೆಗಳಿಗೆ ಧಕ್ಕೆ ತರುವಂಥ ಒಂದಷ್ಟು ವಿಚಾರಗಳೆಲ್ಲ ಆಗ್ಬಿಡುತ್ತೆ. ಅದಕ್ಕೆ ಬಿಗ್ ಬಾಸ್ ಹೊಣೆ ಅಲ್ಲ, ಕಿಚ್ಚ ಸುದೀಪ್ ಹೊಣೆ ಅಲ್ಲ. ಅಲ್ಲಿ ಸ್ಟಾರ್ಟಿಂಗಲ್ಲೇ ಡಿಸ್ಕ್ಲೇಮರ್ ಹಾಕ್ಬಿಟ್ಟಿದ್ದಾರೆ, ಅಲ್ಲಿ ಕೊಡುವಂಥ ಹೇಳಿಕೆಗಳು ಯಾವುದೇ ಕಾರಣಕ್ಕೂ ಅದು ಸ್ಪರ್ಧಿಗಳ ವೈಯಕ್ತಿಕವಾದದ್ದು ಮತ್ತು ವ್ಯಕ್ತಿಗತವಾದದ್ದು ಅಂತ ಅವ್ರು ಕ್ಲಿಯರ್ ಕಟ್ಟಾಗಿ ಹೇಳ್ಬಿಟ್ಟಿದ್ದಾರೆ. ಆಮೇಲೆ ಬಿಗ್ ಬಾಸ್ನವರು ಅದನ್ನು ಪ್ಲೇ ಮಾಡಬಾರ್ದಿತ್ತು, ಅದನ್ನ ತೋರಿಸಬಾರ್ದಿತ್ತು ಅಂತ ಕೆಲವರು ಹೇಳ್ತಾರೆ. ಯಾಕ್ರಿ ತೋರಿಸ್ಬಾರ್ದು? ತೋರಿಸ್ಬೇಕು, ತೋರಿಸ್ತಾಗ್ಲೇ ಅಲ್ವಾ ಇಡೀ ರಾಜ್ಯದ ಜನತೆಗೆ ಇಂಥವರ ಹೋರಾಟಗಾರರ ಓಲಾಟಗಾರರ ವ್ಯಕ್ತಿತ್ವ ಗೊತ್ತಾಗೋದು. ಅದನ್ನ ತೋರಿಸ್ದೆ ಮುಚ್ಚಿಟ್ಕೊಂಡ್ ಕೂತ್ಕೊಂಡ್ರೆ ಇವ ಓಲಾಟಗಾರರ ವ್ಯಕ್ತಿತ್ವ ಹೆಂಗ್ ಗೊತ್ತಾಯ್ತದೆ, ಹೆಂಗ್ ಗೊತ್ತಾಗುತ್ತೆ? ಕೆಲವರು ಹೇಳ್ತಾರೆ ಅದನ್ನ ತೋರಿಸ್ಬಾರ್ದಿತ್ತು, ಅದನ್ನು ಮುಚ್ಚಿಡ್ಬೇಕಿತ್ತು ಅಂತ. ಒಂದಷ್ಟು ಮಾಧ್ಯಮಗಳಿಗೂ ಒಂದಷ್ಟು ಎಂಟರ್ಟೈನ್ಮೆಂಟ್ ಚಾನೆಲ್ಗಳಿಗೂ ಒಂದಷ್ಟು ಜನ ವಿರೋಧ ವ್ಯಕ್ತಪಡಿಸ್ತಾ ಇರ್ತಾರೆ, ಅದನ್ನ ನೀವು ಎಡಿಟ್ ಮಾಡಬೇಕಿತ್ತು, ಕಟ್ ಮಾಡ ರೀ. ತೋರಿಸ್ದಾಗ್ಲೇ ಅಲ್ವೇನ್ರಿ ಅವರು ಬಂಡವಾಳ ಗೊತ್ತಾಗೋದು. ಅದನ್ನ ಮುಚ್ಚಿಟ್ರೆ, ಒಬ್ಬ ಕೊಲೆ ಮಾಡಿಬಿಟ್ಟು ಅದನ್ನ ಮುಚ್ಚಿಟ್ಬಿಟ್ರೆ ಸರಿನಾ? ಕೊಲೆ ಮಾಡಿರ್ತಾರೆ, ಅದನ್ನ ಯಾರೋ ನೋಡಿರ್ತಾರೆ, ಅದನ್ನ ನೋಡಿದವ್ರು ಅದನ್ನ ಮುಚ್ಚಿಟ್ಬಿಟ್ರೆ ಸರಿನಾ? ಅಥವಾ ಕೊಲೆ ಮಾಡಿದವರು ಕೂಡ ಆ ಕೇಸ್ನ ಮುಚ್ಚಾಕ್ಬಿಟ್ಟು ನಾನು ಕೊಲೆನೇ ಮಾಡಿಲ್ಲ ಅಂದ್ರೆ ಅದು ಸರಿನಾ? ಸರಿನಾ ಅದು? ಈಗ ಪೊಲೀಸ್ನವರೇ ಹೋಗ್ಬಿಟ್ಟು ಅದನ್ನ ಕೊಲೆ ಮಾಡಿದವ್ರನ್ನ ಸಿಕ್ಕಿದ್ರು ಕೂಡ ಮುಚ್ಚಿಟ್ರೆ ಅದು ಸರಿನಾ? ಹೇಳ್ದಾಗ್ಲೇ ಅಲ್ವಾ, ಅವನಿಗೆ ಶಿಕ್ಷೆ ಕೊಟ್ಟಾಗ್ಲೇ ಅಲ್ವಾ ಗೊತ್ತಾಗೋದು ಯಾರು ಕೊಲೆಗಾರ ಅಂತ ಸಮಾಜಕ್ಕೆ. ಹಂಗೆ ಅದನ್ನ ತೋರಿಸ್ದಾಗ್ಲೇ ಅಲ್ವಾ ಇವ್ರು ಎಂಥ ಓಲಾಟಗಾರತಿ, ಇವರ ವ್ಯಕ್ತಿತ್ವ ಎಂಥದ್ದು ಅಂತ ರಾಜ್ಯದ ಜನರಿಗೆ ಗೊತ್ತಾಗೋದು. ತೋರಿಸೋದು ತಪ್ಪು ಅಂತ ಹೇಳೋದು ನಿಮ್ಮ ತಪ್ಪು. ಅಂಥದ್ನೇ ತೋರಿಸ್ಬೇಕು, ಗೊತ್ತಾಗಬೇಕು ಜನರಿಗೆ ಯಾರ್ಯಾರು ಇವ್ರು ಇನ್ನೆಂಥ ನೀಚ ಮನಸ್ಥಿತಿಯವರೆಲ್ಲ ಇದ್ದಾರೆ, ಇವರ ವ್ಯಕ್ತಿತ್ವ ಎಂಥದ್ದು.
ತಾನು ಹೆಂಗೆ ಪೋಟ್ರೆ ಮಾಡ್ಕೋತಾ ಇದ್ದಾರೆ ಕಿಚ್ಚನ ಚಪ್ಪಾಳೆನ. ಕಿಚ್ಚನ ಚಪ್ಪಾಳೆ ನನ್ನ ಪ್ರಕಾರ ಇಡೀ ಸೀಸನ್ನಲ್ಲೇ ಈ ಅಶ್ವಿನಿ ಗೌಡಕ್ಕೆ ಸಿಗೋ ಡೌಟ್. ಎಲ್ಲೋ ಒಂದು ಕಡೆ ಜಾನ್ವಿ ಸ್ವಲ್ಪ ಬದಲಾಗಿ ತಮ್ಮ ಆಟದ ಕಡೆ ಎಲ್ಲೋ ಒಂದು ಸ್ವಲ್ಪ ಇನ್ನೂ ಪೂರ್ತಿ ಬದಲಾಗಿಲ್ಲ, ಸ್ವಲ್ಪ ಪಶ್ಚಾತ್ತಾಪ ಪಟ್ಕೊಂಡು ಎಲ್ಲೋ ಒಂದು ಕಡೆ ನಾನು ಮಾಡಿದ ತಪ್ಪು ಅಂತ ಅನ್ಸಿ ಎಲ್ಲೋ ಒಂದು ಚೂರು ಆಟದಲ್ಲಿ ಸ್ವಲ್ಪ ಬದಲಾವಣೆಯನ್ನು ತಂದ್ಕೊಳ್ತಾ ಇದ್ರು. ಈ ಅಶ್ವಿನಿ ಗೌಡ ಮಾತ್ರ ಒಂದು ಕಿಂಚಿತ್ತು ಬದಲಾವಣೆ ಅಥವಾ ಪಶ್ಚಾತ್ತಾಪ ಅನ್ನೋದು ಇಲ್ಲವೇ ಇಲ್ಲ. ಏನೋ ನಾನು ಈ ರೀತಿ ಮಾಡಿದ್ರೆ ಹೈಲೈಟ್, ಓಕೆ, ಬಿಗ್ ಬಾಸ್ ಕೋಟದಿಂದ ನೀವು ಉಳ್ಕೊಳ್ಬೋದು, ಜನರ ಮನಸ್ಸಲ್ಲಿ ನೀವು ಉಳಿಲಿಕ್ಕೆ ಸಾಧ್ಯನೇ ಇಲ್ಲ. ಮುಂದೊಂದು ದಿನ ನೀವು ಬಿಗ್ ಬಾಸ್ ಮನೆಯಿಂದ ಬಂದು ಕನ್ನಡ ಪರ ಹೋರಾಟಗಾರ ಮಾಡಲಿಕ್ಕೆ ನಿಮಗೆ ಯೋಗ್ಯತೆನೂ ಇಲ್ಲ, ಅರ್ಹತೆನೂ ಇಲ್ಲ. ಯೋಗ್ಯತೆನೂ ಇಲ್ಲ, ಅರ್ಹತೆನೂ ಇಲ್ಲ. ಯಾಕೆ ಹೇಳಿ? ನೀವು ಎಸ್ ಕ್ಯಾಟಗರಿ ಅನ್ನೋ ಪದವನ್ನು ಬಳಸ್ತೀರಿ, ಹೋರಾಟಗಾರರ ಮನದಲ್ಲಿ ಹೋರಾಟಗಾರರ ಸಿದ್ಧಾಂತನೇ ಅದು. ಎಸ್ ಕ್ಯಾಟಗರಿ ಅಂತ ಬಳಸೋದು ಒಂದು ಹೋರಾಟಗಾರರ ಅಥವಾ ಒಬ್ಬ ಸಂಘಟನೆಯ ಸಿದ್ಧಾಂತ ಅದಾಗಿರುತ್ತಾ? ಇಂಥವರಿಗೆಲ್ಲ ವೈಸ್ ಪ್ರೆಸಿಡೆಂಟ್ ಮಾಡ್ಕೊಂಡಿದ್ದಾರಾ ನಾರಾಯಣ್ ಗೌಡ್ರು? ನಾರಾಯಣ್ ಗೌಡ್ರಿಗಾದ್ರೂ ಯಾವತ್ತೂ ಅನಿಸ್ಲಿಲ್ವಾ ನಾವು ಇಂಥವರಿಗೆ, ಇಂಥ ಮನಸ್ಥಿತಿಯವರಿಗೆ ನಾವು ಕನ್ನಡ ರಕ್ಷಣಾ ವೇದಿಕೆಯ ವೈಸ್ ಪ್ರೆಸಿಡೆಂಟ್ ಆಗಿ ಕೂರಿಸ್ಬಿಟ್ಟಿದೀವಲ್ಲ, ವೈಸ್ ಪ್ರೆಸಿಡೆಂಟ್ ಆಗಿ ಕೂರಿಸ್ಬಿಟ್ಟಿದೀವಲ್ಲ ಅಂತ ಯಾವತ್ತೂ ಇವ್ರಿಗೆ ಅನಿಸ್ಲೇ ಇಲ್ವಾ? ಓಕೆ, ಇನ್ ಈಗ ಬಂಡವಾಳ ಬಯಲಾಗ್ತಿರೋದು ಈಗಲಾದ್ರೂ ಅನಿಸ್ಬಾರ್ದೆ. ಕನ್ನಡವೇ ಮೊದಲು, ಕನ್ನಡಕ್ಕಾಗಿ ನಾನು ಯಾವತ್ತೂ ಇರ್ತೀನಿ ಅಂತ ಹೇಳಿದ ಕೂಡಲೇ ಜನ ನಿಮ್ಮ ಮಾತನ್ನ ಕೇಳಿ ಬೆರಗಾಗೋದಿಲ್ಲ. ಯಾಕಂದ್ರೆ ಅತಿ ಹೆಚ್ಚು ಇಂಗ್ಲಿಷ್ ಪದವನ್ನ ಬಳಸಿರೋದು ನೀವೇ ಇಡೀ ಮನೆಯಲ್ಲಿ. ಅದರಲ್ಲಿ ಬೇರೆ ನನಗೆ ಕನ್ನಡ ಗೊತ್ತಿಲ್ಲ, ನಾನು ಇಂಗ್ಲೀಷ್ ಮೀಡಿಯಮ್ಮು ಅಂತ ಬೇರೆ ಹೇಳ್ಕತ್ತೀರ. ನೀವೆಲ್ಲ ಕನ್ನಡ ಪರ ಹೋರಾಟಗಾರರೇ. ಥೂ, ನಾಚಿಕೆ ಆಗ್ಬೇಕ್ರಿ ನಿಮಗೆಲ್ಲ. ನಾನು ಹೇಳೋದೇನು ಅಂದರೆ, ಬಿಗ್ ಬಾಸ್ ಅಥವಾ ಅವರ ತಂಡವನ್ನು ಅಥವಾ ಅವರ ಡೈರೆಕ್ಟರನ್ನು, ಸಂಬಂಧಪಟ್ಟಂಥ ಪ್ರೊಡ್ಯೂಸರ್ಸನ್ನು, ಟೀಮನ್ನು ಕೇಳ್ಕೊಳ್ಳೋದೇನು ಅಂತಂದರೆ, ಆಟ ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ, ಆದರೆ ಇದು ಆಟ ಅನ್ನೋದಕ್ಕಿಂತ ಸ್ವಲ್ಪ ಅವತಾರ ಅಂತ ಹೇಳ್ಬೋದು ಇದನ್ನೆಲ್ಲ. ಇದು ಏನಾಗ್ತಾ ಹೋಗುತ್ತೆ ಅಂದರೆ, ಜನರ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಜಾಸ್ತಿ ಹಗೆ ಮತ್ತು ದಗೆ ಅನ್ನೋದು ಸ್ಫೋಟ ಆಗ್ತಾ ಹೋಗುತ್ತೆ. ಎಸ್ ಕ್ಯಾಟಗರಿ ಅಂತ ಬಳಸೋದು, ಆಮೇಲೆ ಅವ್ನು ಯಾರೋ ಸಡೆ ಅಂದಿದ್ನ ಅದನ್ನು ಹೈಲೈಟ್ ಮಾಡಬೇಡಿ ಅಂತ ಹೇಳೋದು, ಇವ್ರು ಮಾತಾಡಿ ದೊಡ್ಡದಾಗಿ ಬಿಂಬಿಸೋದು, ಹಂಗೆ ಅರ್ಥ ಆಗ್ತಾ ಇಲ್ಲ ಅಲ್ಲಿ ಏನಾಗ್ತಾ ಇದೆ ಅಂತ. ಜೈಲಿಗೆ ಕಳಪೆ ತಗೊಂಡು ಹೋಗಿದ್ದೀರಾ, ಆದಷ್ಟು ಬೇಗ ಈಗ ಆಲ್ರೆಡಿ ನಿಮ್ಮ ಮೇಲೆ ದೂರು ದಾಖಲಾಗಿದೆ, ಸದ್ಯದಲ್ಲೇ ಹೋಗ್ತೀರಾ ನೀವು, ಸದ್ಯದಲ್ಲೇ ನಿಜವಾಗ್ಲೂ ಜೈಲ್ ಅನುಭವ ಕಾಣ್ತೀರಾ ನೀವು. ನಿಮ್ಗೆ ಅಟ್ರಾಸಿಟಿ ಕೇಸೇ ಬೀಳೋದು, ಅದಕ್ಕೆ ಬೇಲೇ ಇರೋದಿಲ್ಲ. ವಾಪಸ್ ನೀವು ಬಿಗ್ ಬಾಸ್ ಮನೆಗೆ ಬರೋದೇ ಡೌಟು ನನ್ನ ಪ್ರಕಾರ. ವಾಪಸ್ ಬಿಗ್ ಬಾಸ್ ಮನೆಗೆ ಬರೋದೇ ಡೌಟ್ I think. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಒಟ್ಟಲ್ಲಿ ಸೆಡೆ ಅಂತ ಹೇಳಿದಂಥ ಸುದಿ ನಾನು ಆಗಲೇ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ನಿನ್ನೆ ಮೊನ್ನೆ ಬಂದಿರೋ ಸೆಡೆ ಅಂತ ಒಂದು ಹೆಣ್ಣು ಮಗಳಿಗೆ ಬಳಸ್ತಾನಲ್ಲ ಈತ, ಈತ ಬಹುಶಃ ಆಂಟಿಗಳ ಸವಾಸ ಮಾಡಿಕೊಂಡು ಆಂಟಿಗಳ ಜೊತೆ ಬಕೆಟ್ ಇಟ್ಕೊಂಡಿರೋರನ್ನ ನಾವು ಏನಂತ ಕರಿಬೇಕು? ಆಮೇಲೆ ಅದಕ್ಕೆ ಸಮರ್ಥನೆ ಬೇರೆ. ಸಡೆ ಅಂತಂದ್ರೆ ಡಿಕ್ಷನರಿ ತೆಗೆದು ನೋಡಿದಾಗ ಅದರ ಅರ್ಥ ಚೈಲ್ಡು, ಇನ್ನು ಚಿಕ್ಕ ಮಗು ಅಂತ ಅರ್ಥ. ಓಹೋ ಹೋ ಹೋ, ಅಂದ್ರೆ ಚಿಕ್ಕ ಮಗು ಇದ್ದಾಗ ನೀವು ಕೂಡ ಸಡೆನೆ ಸುದಿ ಅವರೇ, ಹಿಂಗೆ ಹೇಳಕ್ಕಾಗುತ್ತ ನಾವು? ಮೂದೇವಿ ಅನ್ನೋ ಪದದ ಅರ್ಥ ಮೂರ್ಖ ಅಂತ. ಥೋ, ಅದನ್ನು ಯಾರಿಗೆ ಹೇಳಿದ್ರು ಬೇಜಾರಾಗಲ್ಲ, ನಾವು ಬಳಸಿದ್ದೀವಿ ವಾ ಮೂದೇವಿ ಅತಗೆ ಅಂತ. ಉತ್ತರ ಕರ್ನಾಟಕದಲ್ಲಿ ಒಂದಷ್ಟು ಪದಗಳನ್ನ ಬಳಸ್ತಾರೆ, ಅದು ಅಲ್ಲಿಗೆ ಕಾಮನ್, ಅಲ್ಲಿಗೆ ಅದು ಅದ್ಭುತ. ಅದನ್ನೇನಾದ್ರೂ ಮಾಳು ಅಥವಾ ಮಲ್ಲಮ್ಮ ಏನಾದರೂ ರೊಚ್ಚಿಗೆದ್ದು ಬಳಸಕ್ ನಿಂತ ಅಂತಂದ್ರೆ ಅದು ಎಲ್ಲಿ ಬಳಸ್ಬೇಕು ಅಲ್ಲೇ ಬಳಸ್ಬೇಕು, ಅದು ಎಲ್ಲಿ ಸೂಕ್ತ ಅಲ್ಲೇ ಸೂಕ್ತ. ಒಂದು ಪದವನ್ನು ಬಳಸೋಕ್ಕೂ ಮುಂಚೆ ಬಹಳ ಆಲೋಚನೆ ಮಾಡಬೇಕಾಗುತ್ತೆ. ಕಾಕ್ರೋಚ್ ಸುದಿ ಸಿನಿಮಾದಲ್ಲಿ ಎಲ್ಲರನ್ನು ಹೆದರಿಸಿ ವಿಲನ್ ಆದ್ರಿ, ಇಲ್ಲಿ ಆ ಪದ ಬಳಸಿದ್ರಲ್ಲ ಅದು ನೀವೇ ಅಂತ ನನಗನ್ನಿಸ್ತಾ ಇದೆ. I think ಅದರಿಂದ ಮೊದಲು ಆಚೆ ಬಂದು ನೀವು ಬದಲಾಗಿ ಅಂತ ನಾವು ರೆಬಲ್ TV ಮುಖಾಂತರ ಕೇಳ್ಕೊಳ್ತಾ ಇದೀವಿ. ಒಂದು ಒಳ್ಳೆ ಆಟ ಆಡಿ. ಗಿಲ್ಲಿಗೆ ಬಕೆಟ್ ಹಿಡಿತಾ ಇದ್ದೀರಾ ಅಂತ ಕಾವ್ಯಂಗೆ ಹೇಳ್ತಾರೆ. ಯಾರು ಯಾರಿಗೆ ಬಕೆಟ್ ಹಿಡಿತಾವ್ರೆ ಅನ್ನೋದು ಗೊತ್ತು. ಆಮೇಲೆ ಆ ಮನೆಯವರ ಜೈಲಲ್ಲಿದ್ದಾಗ ಕಳಪೆಯಾಗಿ ಆ ಮನೆಯವ್ರನ್ನ ಬ್ರಷ್ಟೆಲ್ಲ ತಗೊಂಡು ಈ ಅಶ್ವಿನಿ ಗೌಡ ಬಾತ್ರೂಮ್ ಒಳಗಡೆ ತಗೊಂಡು ಹೋಗ್ತಾರೆ. ಅಂದರೆ ಅವರೆಲ್ಲ ಬ್ರಷ್ಗಳನ್ನ ತಗೊಂಡೋಗಿ ಏನು ಬಾತ್ರೂಮ್ ತಿಕ್ತಾ ಇದ್ದೀರಾ? ಇಂಥ ಕೀಳು ಮನಸ್ಥಿತಿಯವ್ರನ್ನ ಯಾಕೆ ಬಿಟ್ಕೊಂಡ್ರಿ? ಅಥವಾ ಎಲ್ಲರ ಬ್ರಷನ್ನು ತಗೊಂಡೋಗಿ ನೀವು ಜೈಲಲ್ಲಿ ಇಟ್ಕೊಂಡು ಬೇಕಾದರೆ ಆಟ ಆಡಿಸಿದ್ರೆ ಅದೊಂಥರ, ಬೆಳಗ್ಗೆ ಯಾರು ಹಲ್ಲುಜ್ಜಕ್ಕಾಗದೆ ಗೋಳಾಡೋದನ್ನ ನೋಡೋದ್ರೆ ಅದೊಂಥರ ಮಜಾ. ನೀವು ವಾಶ್ರೂಮ್ಗೆ ಅಂತ ಹೋಗೋದು, ಅಲ್ಲಿ ಹೊರಗಡೆ ಬಂದು ನಿಂತ್ಕೊಳ್ಳೋದು, ಆಮೇಲೆ ಓಕೆ ಏನೋ ಕಂಟೆಂಟ್ ಅಂತ ಅನ್ಕೋತಾ ಇದ್ದೀರಾ ನೀವು. ಆದಷ್ಟು ಬೇಗ ಮನೆಯಿಂದ ಬಿಗ್ ಬಾಸ್ ಮನೆಗೆ ಅದು ಗೌರವ ಕೊಟ್ಟಂತೆ ನನಗೆ ಕಾಣ್ತಾ ಇಲ್ಲ. ಬಿಗ್ ಬಾಸ್ಗೆ ಇದು ಕಂಟೆಂಟ್ ಅಥವಾ TRP ಅಂತ ಅನ್ನಿಸ್ಬೋದೇನೋ, ಆದರೆ ಬಿಗ್ ಬಾಸ್ ಅನ್ನೋ ವ್ಯಕ್ತಿಗೆ ಒಂದು ವ್ಯಾಲ್ಯೂ ಇದೆ. ಬಿಗ್ ಬಾಸ್ ಅನ್ನೋ ವ್ಯಕ್ತಿಗೆ ಒಂದು ವ್ಯಾಲ್ಯೂ ಇದೆ, ಒಂದು ತೂಕ ಇದೆ. ಆ ತೂಕವನ್ನ ಹಾಳು ಮಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಯಾವ ಸೀಸನ್ನಲ್ಲೂ ಕೂಡ ಇಷ್ಟು ಕಳಪೆಯಾಗಿ ಬಿಗ್ ಬಾಸ್ಗೆ ಅವಮಾನ ಮಾಡೋ ರೀತಿಯಲ್ಲಿ, ಬಿಗ್ ಬಾಸ್ ರೂಲ್ಸ್ಗಳನ್ನು ಮೀರಿ ನಮ್ಮದೇ ಸರಿ ಅಂತ ಹೇಳುವ ರೀತಿಯಲ್ಲಿ ಯಾರೂ ಕೂಡ ಆಟ ಆಡಿರಲಿಲ್ಲ. ಬಹುಶಃ ಅದು ಲಾಸ್ಟ್ ಟೈಮು ಲಾಯರ್ ಜಗದೀಶ್ ಅವರು ಆ ರೀತಿ ನಡವಳಿಕೆ ಅವ್ರನ್ನ ಅದನ್ನು ಆಚೆ ಕರೆಸ್ಬಿಡ್ತು. ಅವ್ರನ್ನ ಅವ್ರು ಚೆನ್ನಾಗೂ ಆಡ್ತಾ ಇದ್ರು, ವರ್ಷಾಗೂ ಆಡ್ತಾ ಇದ್ರು. ಹಾಗಾಗಿ ಅವ್ರನ್ನ ಆಚೆ ಅಶ್ವಿನಿ ಗೌಡಗೆ ಯಾವಾಗ ಇದೆಲ್ಲ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಅನ್ನೋ ಒಂದು ವ್ಯಾಲ್ಯೂ ಇದೆಯಲ್ಲ, ಆ ತೂಕಕ್ಕೆ ಇವರು ಮಸಿ ಬಳಿತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಅಶ್ವಿನಿ ಗೌಡ ಮಸಿ ಬಳಿತಾ ಇದ್ದಾರೆ. ಸೊ ಇದಕ್ಕೆ ಬಿಗ್ ಬಾಸ್ ಯಾವ ರೀತಿಯಾಗಿ ಎಚ್ಚೆತ್ಕೊಂಡು ಅದಕ್ಕೊಂದು ಸರಿಯಾದ ರೀತಿಯಲ್ಲಿ ತಯಾರಿಯನ್ನು ಮಾಡುತ್ತೆ, ಆ ಕಬ್ಬಿಣವನ್ನು ಸಲಾಕೆಯಲ್ಲಿ ಬೆಂಕಿಯಲ್ಲಿ ಕಾಯಿಸಿ ಸಲಾಕೆಯಲ್ಲಿ ಬಡಿದು ಅದಕ್ಕೊಂದು ಒಳ್ಳೆ ರೂಪ ಕೊಡುತ್ತಾ, ಬಂಡೆಯನ್ನು ಕೆತ್ತಿ ಶಿಲೆಯನ್ನಾಗಿಸಿ ಅದಕ್ಕೊಂದು ಒಳ್ಳೆ ರೂಪ ಕೊಟ್ಟು ಒಳ್ಳೆ ಆಟ ಆಡೋದಕ್ಕೆ ಅವಕಾಶ ಮಾಡಿಕೊಡುತ್ತಾ ಬಿಗ್ ಬಾಸ್, ಅಥವಾ ಅವ್ರು ಆಡಿದ್ದೇ ಆಟನ TRP ಅದೇ ಒಂದು ಕಂಟೆಂಟು ಅಂತ ಮುಂದೆಗಡೆ ಬಿಟ್ಕೊಂಡು ಬಿಗ್ ಬಾಸ್ ತನ್ನ ಮರ್ಯಾದೆ ತನ್ನ ತೂಕವನ್ನು ತಾನೇ ಕಳೆದುಕೊಳ್ಳುತ್ತಾ, ಇವೆಲ್ಲವನ್ನು ಕೂಡ ಕಾದ್ ನೋಡೋಣ. ನೀವಿನ್ನೂ ಕೂಡ ಯಾರು ರೆಬೆಲ್ ಟಿವಿಯನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.